ಸರ್, ನಿಮ್ಮ ವಿಷಯಕ್ಕೆ ಬರೋಣ ಈಗ. ಆ್ಯಕ್ಚುಲಿ ನಾನು ಒಂದು 4 ಡೇಸ್ ಬ್ಯಾಕ್ ಒಂದು ಕಮೆಂಟ್ ನೋಡಿದೆ, ಯಾವುದೋ ಒಂದು ಸಾಂಗ್ ಸರ್, ಮೋಸ್ಟ್ಲಿ ಪಡ್ಡೆಹುಲಿದು ಒಂದು ಸಾಂಗ್ ಕಮೆಂಟ್ಸಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ನೋಡಿದೆ, ಇವ್ರು Shreyas ಮಂಜು ಮಗನ, ಇವ್ರು ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಒಂದು ಕಮೆಂಟ್ ನೋಡಿದೆ. ಸೀರಿಯಸ್, ಅದಕ್ಕೆ ತುಂಬ ರಿಪ್ಲೈ ಬಂದಿತ್ತು, ಅಷ್ಟು ಈಸಿ ಅಲ್ಲ ಗುರು, ಯಾರೋ ಹಿಂಗೆ ಗುರು ಸ್ಟಾರ್ ಮಗ ಆದವ್ರಿಗೇನೆ ಸಿಗಲ್ಲ ಗುರು ವ್ಯಾಲ್ಯೂ, ಅವ್ರು ತೋರಿಸ್ಬೇಕು ಅಂತ ಒಬ್ರು, ಆ ಪ್ರೊಡ್ಯೂಸರ್ ಮಗ ಅಲ್ವಾ ಗುರು, ಎಷ್ಟು ಸಿನಿಮಾ ಹಿಂಗೆ ಮಾಡ್ಬೋದಾಯ್ತಲ್ಲ ಹಂಗೆ ಅಂತ ಒಬ್ರು, ತುಂಬ ಜನ ಅವರವರೇ ಡಿಸ್ಕಷನ್ಸ್ ಈ ಥರ ಕಮೆಂಟ್ಸಲ್ಲಿ.
ಹೌದಾ? ಗೊತ್ತಿಲ್ಲ. ಓಕೆ, ಹೌದಾ? ಹಾಂ ಹಾಂ ಹ್ಞೂ
ಸೊ ನಾನು ಒಂದ್ಸಲ ನೋಡಿದ್ದು, ಅದು ನೋಡಿ ನಂಗೆ ಸ್ವಲ್ಪ ಇನ್ಸ್ಪೈರ್ ಆಯಿತು, ಓ ಹೌದಲ್ವಾ, ಅದು ಕರೆಕ್ಟ್ ಅಲ್ವಾ ಅಂತ.
ಸರ್, ಇಲ್ಲ, ನಾನು ನಂಬೋದೇನು ಅಂದರೆ, ನೀವು ಒಂದು ಮಾತು ಹೇಳಿದಂದರೆ, ಪ್ರೊಡ್ಯೂಸರ್ ಮಗಾಗಿ ಸಿನಿಮಾ ಒಂದು ಸತಿ ಇಲ್ಲ ಎರಡು ಸತಿ ಮಾಡೋ ಚಾನ್ಸ್ ಸಿಕ್ಕಿರುತ್ತೆ. ನಮ್ಮ ತಂದೆಯವ್ರ ಜೊತೆ ಫಸ್ಟ್ ಸತಿ ನಾನು ಮಾಡ್ತಾ ಇರೋದು. ಬಟ್ ಪ್ರೊಡ್ಯೂಸರ್ ಮಕ್ಕಳಿಗೆ ಹೀರೋ ಫ್ಯಾನ್ ಬೇಸ್ ಇರಲ್ಲ ಸರ್. ಆದರೆ ಹೀರೋಗಳ ಮಕ್ಕಳಿಗೆ ಒಂಥರ ಬೇರೆ ಇರುತ್ತೆ. ಅಂದರೆ ಅವ್ರದ್ದೇ, ಅವರು ಕಷ್ಟ ಇರುತ್ತೆ, ಈಸಿ ಇರುತ್ತೆ ನಾನು ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. ಬಟ್ ಒಂದು ಈಸಿ ಫ್ಯಾನ್ ಬೇಸ್ ಇರುತ್ತೆ. ಅಂದರೆ ನಮ್ಮ ಅಂತ ಪ್ರೊಟೆಕ್ಟ್ ಮಾಡೋಕೆ ಒಂದು ಜನ ಇರ್ತಾರೆ, ಸಪೋರ್ಟ್ ಮಾಡೋಕೆ ಒಂದು ಜನ ಇರ್ತಾರೆ, ಶೇರ್ ಮಾಡೋಕೆ ಸಪೋರ್ಟ್ ಇರ್ತಾರೆ. ನಮಗೆ ಅದು ಫ್ಯಾನ್ ಬೇಸ್ಗಳಿರಲ್ಲ. ನಾವು ನಮ್ಮ ಆ್ಯಕ್ಟಿಂಗ್ ಸ್ಕಿಲ್ಸ್ ತೋರಿಸಿ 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 ಪ್ರೂವ್ ಮಾಡೋಕಂದ್ರೆ ಜನ ಪರಿಚಯ ಇರ್ತಾರೆ, ಜನಕ್ಕೆ ಗೊತ್ತಿರ್ತೀವಿ. ಬಟ್ ನಾಳೆ ಸಾಂಗ್ ನಮ್ಮ ಸಾಂಗ್ ರಿಲೀಸ್ ಆಗ್ತಾರೆ, ನಮ್ಮ ಹೀರೋದು, ನಮ್ಮ ನೆಕ್ಸ್ಟ್ ಸೂಪರ್ ಸ್ಟಾರ್ ಅಂತ ಸಪೋರ್ಟ್ ಮಾಡೋಕೆ ನಮ್ಗೊಂದು ಫ್ಯಾನ್ ಬೇಸ್ ಇರಲ್ಲ. ಸೊ ಅದು ನಾವು ಪಡ್ಕೋಬೇಕು. ಆಮೇಲೆ ಅದ್ರ ಬಗ್ಗೆ ನಾನು ಕಂಪ್ಲೇಂಟು ಮಾಡೋನಲ್ಲ, ಕ್ರಿಬ್ಬು ಮಾಡೋನಲ್ಲ. ಇವತ್ತಿಗೆ ಎಷ್ಟೆಷ್ಟು ಜನ ಯಂಗ್ಸ್ಟರ್ಸು ಕಷ್ಟಪಟ್ಟು ಬ್ಯಾಕ್ಗ್ರೌಂಡ್ ಇಲ್ದರೆ ಬಂದು ಸೂಪರ್ ಸ್ಟಾರ್ಸ್ಗಳಾಗಿದ್ದಾರೆ ಇವತ್ತಿಗೆ. ಸೊ ನಾನು ನಂಬೋದು ಒಂದೇ, ಇವಾಗ ನಮಗೆ ಬೇಕು ಅಂತ ಏನಾದ್ರು ಹೇಳಿದ್ರೆ ಅದು ಕಷ್ಟ ಆಗಲಿ ಸುಖ ಆಗಲಿ, ನಾನು ಅದಕ್ಕೆ ನಿಯತ್ತಾಗಿ ಕೆಲಸ ಮಾಡಿದೆ ಅಲ್ವ ಸರ್ ನನ್ನ ಧರ್ಮ. ಇವಾಗ ಆಯ್ತು, ಈಸಿಯಾಗಿ ಸಿಕ್ಕಿಲ್ಲ ನನಗೆ, ಅದು ಬೇಕೇ ಬೇಕು, ಏನು ಮಾಡಲಿ ನಾನು? ಕಾಡಿ ಬೇಡಿ ಕಷ್ಟಪಟ್ಟು ಅದನ್ನು ಪಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. That is how it should be ಅಲ್ವ. ಇವಾಗ ಪ್ರೊಡ್ಯೂಸರ್ ಮಗ ಸರ್, ನನಗೆ ತುಂಬ ಜನ ಹೇಳ್ತಾರೆ, ಅಂದರೆ ಒಂದು ಬಿಸ್ನೆಸ್ ಮಾಡೋದು ನನಗೇನು ದೊಡ್ಡದಲ್ಲ sir, to be very honest. ಒಂದು ಪಬ್ ಮಾಡಿಸೋದು ಇದೆಲ್ಲ ದೊಡ್ಡದಲ್ಲ. 100 ಜನ ನನಗೆ ಆ ಥರ ಫ್ರೆಂಡ್ಸ್ ಇದ್ದಾರೆ, ಬನ್ನಿ ಮಾಡಿ ಆರಾಮಾಗಿರಿ ನೆಮ್ಮದಿಯಾಗಿ ಹಾಕಿದ್ರು. ನನಗೆ ಹೈಯೆಸ್ಟ್ ಸುಖ ಸಿಗೋದು ಇಲ್ಲ ಹೈಯೆಸ್ಟ್ ಖುಷಿ ಸಿಗೋದು ಶೂಟಿಂಗಲ್ಲಿ ಆ್ಯಕ್ಟ್ ಮಾಡಿದಾಗ, ಒಂದು ಮಾನಿಟ್ರ್ ಬಂದು ಪ್ಲೇಬ್ಯಾಕ್ ನೋಡಿದಾಗ, ಒಂದು ಪ್ಲೇಬ್ಯಾಕ್ ಏನು ಫೈಟ್ ಮಾಡ್ತೀವಿ, ಒಂದು ಸಾಂಗ್ ಮಾಡ್ತೀವಿ, ಒಂದು ಆ್ಯಕ್ಟಿಂಗ್ ಮಾಡಿರ್ತೀವಿ, ಅದು ನೋಡಿದಾಗ, ಒಂದು ಟ್ರೈಲರ್ ಕಳಿಸಿದಾಗ ನಾಲ್ಕು ಜನಕ್ಕೆ ಟ್ರೈಲರ್ ಚೆನ್ನಾಗಿಂದ ನೀವು ಅಪ್ರಿಷಿಯೇಟ್ ಮಾಡಿದಾಗ, ಇದೇ ನಂಗೆ ಹೈಯೆಸ್ಟು ಸುಖ ಸಿಗ್ತಾರೆ, ಹೈಯೆಸ್ಟ್ ಖುಷಿ ಸಿಗ್ತಾರೆ. ಒಂದು ನಶೆ ಅನ್ನೋದು ಇರುತ್ತಲ್ಲ ಎಲ್ಲರಿಗೂ, ಕುಡಿಯೋದ್ರಲ್ಲಿ ನಶೆ ಇರುತ್ತೆ, ಸಿಗರೇಟ್ಸ್ ಇರುತ್ತೆ, ನಶೆ ಇರುತ್ತೆ, ಇನ್ನು ಕೆಲವು ಬೇರೆ ಬೇರೆ ಥರ ಇರುತ್ತೆ. ನನಗೆ ಹೈಯೆಸ್ಟ್ ನಶೆ ಸಿಗೋದು ಅಂತ ಹೇಳಿದ್ರೆ ಒಂದು ಸಿನಿಮಾ ಮಾಡಿ ಅದು ಜನಕ್ಕೆ ಕೈಯಲ್ಲಿ ಇಷ್ಟು ಅನ್ಸಿದ್ರೆ ನಂಗೆ ಅದೇ ಖುಷಿ ಸರ್, ಅದೇ ನನಗೆ ಹ್ಯಾಪಿನೆಸ್. ಸೊ ಅದು ಬೇಕು, ಅದು ಈಸಿಯಾಗಿ ಸುಲಭವಾಗಿ ಸಿಗಲ್ಲ. ಸೊ ಅದಕ್ಕೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಯಾಕಂದರೆ ಮೋಸ ಮಾಡೋಕ್ಕೆ ನನಗೆ ಗೊತ್ತಿಲ್ಲ, ಸುಳ್ಳು ಹೇಳೋಕ್ಕೆ ನನಗೆ ಗೊತ್ತಿಲ್ಲ, ಇಲ್ಲಾಂದರೆ ಫೇಕಾಗಿ ಕ್ರಿಯೇಟ್ ಮಾಡಿ ಇದೆ ಅಂತ ಹೇಳೋಕ್ಕೆ ನನಗೆ ಗೊತ್ತಿಲ್ಲ. ಸೊ that ನನಗೆ ಗೊತ್ತಿರೋದಂದರೆ ಕೆಲಸ ಮಾಡೋದು ಒಂದೇ ಗೊತ್ತಿರೋದು. ಅದನ್ನು ನಿಯತ್ತಾಗಿ ಮಾಡೋಣ, ಅದು ಮಾಡ್ತಾರಣ. ಸಕ್ಸಸ್ ಫೇಲ್ಯೂರು ಅದೇನು ಅಪ್ ಆ್ಯಂಡ್ ಡೌನ್ ಅವೆಲ್ಲ ಜೀವನದಲ್ಲಿ ಇದ್ದಿದ್ದೇ. ಬಟ್ ನಾನು ಇವತ್ತಿಗೆ ನಿಯತ್ತಾಗಿ ನನ್ನ ಕೆಲಸ ಮಾಡಿದ್ದೀನಿ, ನನಗೆ ನನ್ನ ಕ್ವಶನ್ ಕೇಳ್ಕೋಬೇಕು. ನಾಳೆ ಸೋತ್ರು ನನ್ನ ಜೀವ ಹೋಗ್ಬಿಡ್ತಲ್ಲ, ಓಕೆ ನಡಿ ಮಾಡೋಣ, ಇಷ್ಟೇ, ನಿನ್ನೇನು ಮಾಡೋಕ್ಕಾಗತ್ತೆ? ನನಗೆ ಬೇಕು ಸರ್, ಇವಾಗ ನನಗೆ ಬೇಕೇ ಬೇಕು. ಆಗೋಯ್ತಲ್ಲ ಹೋಯ್ತು ಅಂದ್ಬಿಟ್ಟು ಕೂತ್ಕೊಂಡ್ರೆ ಆಗುತ್ತೆ, ಹೋಯ್ತು ಅಷ್ಟೇ, ಕೂತ್ಕೋತೀವಿ, ಎದ್ದೊಳ್ಬೇಕು ಮತ್ತೆ. Get up, get up, get up, get up. Dhoni ಅವ್ರ ಸ್ಟೋರಿ ತೊಗೊಳ್ಳಿ, ವಿರಾಟ್ ಕೊಹ್ಲಿ ಅವ್ರ ಸ್ಟೋರಿ ತೊಗೊಳ್ಳಿ, ಸುದೀಪ್ ಸರ್ ಸ್ಟೋರಿ, ದರ್ಶನ್ ಅವ್ರ ಸ್ಟೋರಿ ತೊಗೊಳ್ಳಿ, ಯಶ್ ಅವ್ರ ಸ್ಟೋರಿ ತೊಗೊಳ್ಳಿ, ದುನಿಯಾ ವಿಜಯ್ ಅವ್ರ ಸ್ಟೋರಿ ತೊಗೊಳ್ಳಿ, how hard everyone has come up ಅಂತ. ಸೊ ನಮ್ಮ ಸುತ್ತಮುತ್ತನೇ ಎಲ್ಲರೂ ಇದ್ದಾಗ ಉಪ್ಪಿ ಸರ್ ಕೇಳಿ, ಅವ್ರು ನೋಡಿ ನಾನು ಯಾವಾಗೂ ಕೇಳ್ತಾ ಇರ್ತೀನಿ, ಅಣ್ಣ ಹೆಂಗೆ ಅನಿಸ್ತೈತೆ ಅಣ್ಣ, ನಿಮ್ಗೆ ಹೆಂಗೆ ಆಗ್ತಾಯಿತ್ತು, ಎಲ್ಲರನ್ನೂ ಕೇಳ್ತಾ ಇರ್ತೀನಿ, ಎಲ್ಲ ಅವ್ರ ಸ್ಟೋರಿಗಳು ಹೇಳ್ತಾ ಇರ್ತಾರೆ. ಆವಾಗ ಅನ್ಸುತ್ತೆ ನಮಗೆ ಊಟ ಮಾಡೋಕ್ಕೆ ದೇವ್ರ ದೇವ್ರ ಚೆನ್ನಾಗಿದ್ದೀವಿ ಅಂದರೆ ಸಿನಿಮಾ ಪ್ರಮೋಟ್ ಮಾಡೋಕ್ಕೆ ಮಾತ್ರ ಒಂಚೂರು ಕಷ್ಟ ಇದೆ, ಸಿನಿಮಾ ಕರೆಕ್ಟಾಗಿ ರೀಚ್ ಮಾಡಿ ಗೆಲ್ಲಕ್ಕೆ ಯಾಕೆಂದರೆ ಸಪೋರ್ಟ್ ಬೇಕಾಗುತ್ತೆ, ಅದಕ್ಕೋಗಿ ರಿಕ್ವೆಸ್ಟ್ ಇರುತ್ತೆ. ಬಟ್ ದೇವದಿಂದ ಊಟಕ್ಕೇನು ಚಿಂತೆ ಇಲ್ವಲ್ಲ, ಮಲಗೋಕ್ಕೇನು ಚಿಂತೆ ಇಲ್ಲ, ಓಡೋ ಗಾಡಿಗೇನು ಚಿಂತೆ ಇಲ್ಲ. ಸೊ ಇಷ್ಟೆಲ್ಲ ದೇವ್ರು ನಮ್ಗೆ ಕೊಟ್ಟಾನೆ, ನಾವು ಬರೀ ಕೆಲಸ ಮಾಡೋಕ್ಕಷ್ಟೇ, ಕೆಲಸ ಮಾಡೋಣ, ಕಷ್ಟಪಡೋಣ. ಕಷ್ಟಪಡ್ದರೆ ಆರಾಮಾಗಿ ಮೇಲೆ ಟಾಪಲ್ಲಿ ಕುತ್ಕೊಬಿಟ್ರೆ ಅದು ವ್ಯಾಲ್ಯೂ ಗೊತ್ತಿರಲ್ಲ. ನಾಳೆ ಸಹ ಏನೇ ಕಷ್ಟಪಟ್ಟಾಗ ಸಿಕ್ಕಿದಾಗ ಅದನ್ನು ಪ್ರೊಟೆಕ್ಟ್ ಮಾಡ್ಕೋತೀವಿ. ಇವಾಗ ನಮ್ಮಪ್ಪ ಫಸ್ಟು ಒಂದೂವರೆ ವರ್ಷ ಆಯ್ತು ನಮ್ಮ ಅಪ್ಪ ಕಾಸು ಇಸ್ಕೊಳ್ಳೋದು ನಿಲ್ಲಿಸಿ. ಮುಂಚೆ ನಮ್ಮ ಅಪ್ಪನ ಕಾಸಿದ್ದಾಗ ಆರಾಮಾಗಿ ಈಸ್ಕೊಂಡು ಏನೋ ತಿನ್ನೋಕ್ಕೆ ಹೋಟ್ಲು ನನ್ನ ಖರ್ಚಂತೇನಿಲ್ಲ, ಬಟ್ ಊಟದ ಒಂಚೂರು ಖರ್ಚು ಜಾಸ್ತಿ, ಎಕ್ಸ್ಟ್ರೀಮ್ ಖರ್ಚು ಊಟದ ನಂಗೆ ಒಂಚೂರು. ಯಾವಾಗಲೂ ಹೋಟೆಲ್ಲು ದಿನಕ್ಕೆ ಹೋದರೆ ಊಟಕ್ಕೆ ದಿನ 1,000 2,000 ಬಿಲ್ ದಿನ. ಕೊನೆಗೆ ಮಂತ್ಲಿ ನೋಡಿದ್ರೆ ಮಿನಿಮಮ್ 40-50 ಸಾವಿರ ಬರೀ ಹೋಟ್ಲು ಬಿಲ್ ಆಗ್ತಾಯಿತ್ತು. ಇವಾಗ ಅವ್ರ ಹತ್ರ ಒಂದು ವರ್ಷ ಕಾಸು ತೊಗೊಳ್ಳಿ ಬಿಟ್ಟ ಮೇಲೆ ನಮ್ಮ ಸ್ವಂತ ಕಾಸಲ್ಲಿ ನಾವು ಬದುಕಿದಾಗ ಅವಾಗ 2,000 ರೂಪಾಯಿ ಖರ್ಚು ಮಾಡ್ಕೊಂಡು ಎರಡು ಸತಿ ಯೋಚನೆ ಮಾಡ್ತೀವಿ, ಅಪ್ಪ ಕಷ್ಟ ಸಂಪಾದನೆ ಮಾಡೋದು ಕಷ್ಟ ಇದೆ, ಅಪ್ಪನ ಕಾಸು ಅಟ್ಲೀಸ್ಟ್ ಖರ್ಚು ಮಾಡ್ಬಿಟ್ಟೆ. ಇವಾಗ ವ್ಯಾಲ್ಯೂಸ್ ಗೊತ್ತಾಗುತ್ತೆ, ದುಡ್ದಾಗ ವ್ಯಾಲ್ಯೂಸ್ ಗೊತ್ತಾಗುತ್ತೆ.